ನೋಡ್ರಿ ಇಲ್ಲಿ ತರು ತರು ನೋಡಕ್ ಬಂದು
ಎಲ್ಲ ಕೃಷಿ ಮಾಡಿದ್ಮೇಲೆ ಇಷ್ಟು ಈಗ ಹಂಗೆ ಮಳಿ ಕುಡಿಯತ್ತಂಗ.
ಇಲ್ಲೊಂದ್ ಕಡೆ ತರು ನೋಡಕ್ ಬಂದಿದ್ದು, ಇವು ಒಂದ್ ಸ್ವಲ್ಪ ಯಾಕೋ ಇನ್ನ ಹಚ್ಚುವಂಗಿಲ್ಲ. ಅದಕ್ಕೆ ಈಗ ಏನೈತ್ಲೆ ಬೇರೆ ಕಡೆ ನೋಡಕ್ ಹೊಂಟೋದು. ಮತ್ತೀಗ ಇಲ್ಲಿ ಮತ್ತೊಂದ್ ಕಡೆ ಇಲ್ಲಿ ತರು ನೋಡಕ್ ಬಂದು ಈಗ ಅಲ್ಲಿ ಒಂದ್ ಎರಡ್ ಕಡೆ ನೋಡಿದ್ವು, ಅಷ್ಟಿನ ಬಂದಿರ್ಲಿಲ್ಲ ಅವು. ಅಂದ್ರೆ ಸಣ್ಣ ಭಾಳ ಎಳಿಯೋದವ, ಎಳಿಯೋದು ಹಚ್ಚಿದ ಅಂದ್ರೂ ನಾಟಂಗಿಲ್ಲ ಅವು ಮತ್ತ. ಅದಕ್ಕೆ ಈಗ ಏನೈತ್ಲೆ ಇಲ್ಲೊಂದ್ ಬೇರೆ ಕಡೆ ಇಲ್ಲಿ ಒಂದ್ ಎರಡ್ ಕಡೆ ಬಂದ್ವು ಅಂದ್ರೆ ಇಲ್ಲಿ ನೀವು ಘಟಪ್ರಭಾ ಅರಬಾವಿ ಲೈನ್ದಾಗ ನೀವು ಏನು ಬಂದ್ರಿ ಅಂದ್ರೆ ಸೊ ಇಲ್ಲಿ ಹೆಜ್ಜಿಗೊಂದೊಂದು ನರ್ಸರಿಗಳು ಸಿಗ್ತಾವ ನಿಮಗೆ. ಇಲ್ಲಿ ನೋಡ್ಬೋದು ನೀವು ಈಗ ಇಲ್ಲಿ ಬಂದು ಇದು ದೊಡ್ಡದೈತಿ, ಇಲ್ಲಿ ಸಿಗ್ತಾವ ಏನು ನೋಡುನು ಗೊತ್ತಿಲ್ಲ ನನಗೂ. ಇಲ್ಲಿ ಏನೇ ನಾವು ಈಗೆಲ್ಲ ಮಾಡತ್ತಾರ ಎಲ್ಲಿ ಆಚೆ ಕಡೆ ಅದಾವ ಅಂತ. ಇಲ್ಲಿ ಒಳಗೆ ಬಂದು ಇಲ್ಲಿ ಇಲ್ಲಿ ನೋಡೋನು ತರುವುದು ಅದಾವೇನು ಅಂಥೇಳಿ. ಇಲ್ಲಿ ನೋಡ್ರಿ, ಇಲ್ಲೊಂದ್ ಕಡೆ ಬಂದು ಇದು ಫುಲ್ ಒಂಥರ ಹೈಟೆಕ್ ನರ್ಸರಿ ಮಾಡ್ಯಾರ. ಫುಲ್ ಅಂದ್ರೆ ಎಲ್ಲ ಅಂತರ್ಲೇನ ಎಲ್ಲ ಮ್ಯಾಲ ಇಟ್ಟನ ತರುವ ಎಲ್ಲ ಇದನ್ನ ಮಾಡತ್ತಾರ. ಯಾಕಂದ್ರೆ ಭಾಳ ಬಿಸಿಲು ಆಗ್ಬಾರ್ದು, ಭಾಳ ಮಣ್ಣಿಂದ ಕೆಳಗೆ ಇದು ಆಗ್ಬಾರ್ದು ಅಂತೇಳಿ ಫುಲ್ ಒಂಥರ ಇದು ಹೈಟೆಕ್ ನರ್ಸರಿ ಐತಿ ನೋಡ್ರಿ ಇಲ್ಲಿ ಬಂದು. ಬಟ್ ಇಲ್ಲೂ ಏನ ಇನ್ನ ಈಗ ಅಂದ್ರೆ ಎಲ್ಲ ಈಗ ಮಾಡತ್ತಾರ ಎಲ್ಲ ತರುವುದು ಎಲ್ಲ ನೋಡ್ಬೇಕು. ಇಲ್ಲೇ ಮೆಣಸಿನ ತರುವುದವ ನೋಡಾಕ್ತವನ ಈಗ. ಇಲ್ಲಿ ಚಲೋ ಅದಾವ ಇವ. ಈಗ ಅಂದ್ರೆ ಇನ್ನೆಲ್ಲ ತರುವ ಮಾಡಿ ಇದನ್ನ ಮಾಡಿ ಇನ್ ಮಾಡ್ತಿರ್ತಾರ. ನೋಡೋಣ್ರಿ, ಇಲ್ಲಿ ಸಿಕ್ಕರೆ ಇಲ್ಲಿ ತಗೋತೀವಿ, ಇಲ್ಲ ಅಂದ್ರೆ ಮತ್ತೆ ಬೇರೆ ಕಡೆ ತಗೋತೀವಿ. ಒಂದ್ ಎರಡ್ ಮೂರ್ ಕಡೆ ನೋಡುದ, ಎಲ್ಲಿ ಸಿಗ್ತಾವ ಅಲ್ಲಿ ತಗೋದ. ಈಗ ಬಿಳಿಗಾಯಿ ಯಾಂಬಲ್ ಇವು ಬಹುಶಃ. ಸೊ ಡನ್ ಮೆಣಸಿನ್ಕಾಯಿ ಬೇಕಾಗಿದ್ದು ಅವು ಅದಾವ ಇಲ್ಲಿ ಡಬ್ಬುಗಾಯಿ. ಯಾಕಂದ್ರೆ ಇವ ಮತ್ತೆ ಇವ
ಹಚ್ಚಾಕ್ ಬಂದಾವ್ರಿ. ಈಗ ಹಾ ರೀ, ಹೋದ್ ಕೂಡ್ಲೆ ಏನ್ ಕಾಯಿ ಆಗ್ತಾತ.
ಮೈಕ್ ಬಿಡತಾವ ಅದಕ್ಕ ಈಗ.
ನಾಳೆ ಹರ್ಕೊಂಡ್ ತೊಗೊಂಬರುದ್ರಿ.
ಹಾ ರೀ, ಹತ್ತಾವ್ರಿ ಹತ್ತಾವ್ರಿ.
ನೋಡಿ.
ಎರಡ್ ಲಕ್ಷ ಹಾಕಿವ್ರಿ.
ಇಲ್ಲಿ ಅದಾವ ನೋಡ್ರಿ ಡನ್ ಮೆಣಸಿನ್ಕಾಯಿ.
ಇದು ಯಾಕೋ ಅಂತಂಗ ಐತಿ.
ಹಿಂಗೆ
ಇದು.
ದೊಡ್ಡ ನರ್ಸರಿ ಒಳಗೆ ಬಂದಿದ್ದಿಲ್ಲ ಇಲ್ಲಿ ಅಂದ್ರೆ ಡಬ್ಬುಗಾಯಿ ಮೆಣಸಿನ್ಕಾಯಿ ಬರ್ತಾವಲ್ಲ, ಡೊನ್ ಮೆಣಸಿನ್ಕಾಯಿ ಅಂತಾರೆ ನಮ್ಮ ಕಡೆ. ಅವನ್ನ ತೊಗೊಂಡು ಈಗ ಅಂದ್ರೆ ಅವನಷ್ಟೇ ತೊಗೊಂಡು ಇನ್ನು ಉಳ್ಕಿದ್ದೆಲ್ಲ ಈಗಿನ ಸಣ್ಣ ಅದಾವ. ಯಾಕಂತಂದ್ರೆ ಅವು ತರು ಹಚ್ಚುವಂಗೆ ಇಲ್ಲವ. ಅದಕ್ಕೆ ಏನೈತ್ಲಿ ಅವ್ನು ತಗೋಲಿಲ್ಲ. ಈಗ ಸಣ್ಣ ಒಟ್ಟ ಇಲ್ಲಿ ಐತ್ಲ ಇವನ್ ಡಬ್ಬು ಮೆಣಸಿನ್ಕಾಯಿ ತೊಗೊಂಡು ಉಳ್ಕಿದ್ದು ಏನೈತ್ಲೆ ಮತ್ತೆ ನೋಡ್ತೀವಿ ಅಲ್ಲಿ ಬೇರೆ ಕಡೆ ಏನಾರ. ಯಾಕಂತಂದ್ರೆ ಇನ್ನು ಈಗ ಹಚ್ಚು ಥರ ಇಲ್ಲವ, ಅಂದ್ರೆ ಸಣ್ಣ ಸಣ್ಣ ಅದಾವ ತರುವ. ಅದಕ್ಕೆ ಏನು ಬೇರೆ ಕಡೆ ನೋಡೋನು ನೋಡಿ ಮತ್ತಿನ್ನ ಮತ್ತೆ ಏನೇನು ತೊಗೋಬೇಕು ಏನು ಅಂತೇಳಿ ನೋಡ್ತಾನು. ಸೊ ಬರ್ರಿ, ಒಟ್ಟು ಏನೋ ಒಟ್ಟು ಮಾಡ್ಬೇಕಂತ ಐತಿ, ನೋಡ್ ಬರ್ರಿ.
ಇಲ್ಲಿ ಇವನ್ನ ಮೆಣಸಿನ ತರು ತಗೊಂಡು ಉದ್ದನ ಮೆಣಸಿನ ತರುವ ಇಲ್ಲಿದ್ದು ನೋಡ್ರಿ ಇಲ್ಲಿ ಅದ್ರೊಳಗಿನ ತಗೊಂಡು ಈಗ ಅಲ್ಲಿ ಇದಾವಲ್ಲ ಅದ್ರೊಳಗಿನ ಮೆಣಸಿನ ತರುವ. ಇನ್ನು ಮತ್ತು ಬದ್ನಿ ಒಟ್ಟು ತಗೋಬೇಕಾಯ್ತಿ. ಇನ್ನು ಬದ್ನಿ ಹೋಗಿ ಒಂದು ಸ್ವಲ್ಪ ಇದು ಮಾಡುವಂಗಾರ ಬರ್ಬೇಕು ನೋಡು ಹಂಗೆ.
ನಿಮ್ ಇಷ್ಟ ರೀ, ನಾ ಹೇಳ್ರಿ ನಿಮ್ಗೆ ಇದು ಚಲೋ ಐತ್ರಿ, ದಿಲ್ಸಿತ್ತು ತರು ಅದನ್ನ ಹೇಳಿ.
ಇದು ಇದು ಬದ್ನಿ ತರೋಣ ಯಾಕ?
ಇಲ್ಲಿ ಒಂದು ಎರಡು ತಗೊಂಡು ಏನ್ರಿ ಅವ? ಇಲ್ಲಿ ಏನೈತಿ, ಇಲ್ಲಿ ಇವನು ಕ್ಯಾಬೇಜ ಫ್ಲವರ ಇವನ್ನ ತಗೊಂಡು ಇಲ್ಲಿ ಅಲ್ಲಿ ಮೆಣಸಿನ ತರುವ ಅದು ಈಗ.